ಸ್ವಾಗತ ನಮ್ಮ ಬೆಂಗಳೂರು. ಐತಿಹಾಸಿಕ ಸ್ಮಾರಕಗಳಿಂದ ಆಧುನಿಕ ಕಟ್ಟಡಗಳವರೆಗೆ ಇಲ್ಲಿ ಪ್ರತಿಯೊಂದು ಕಟ್ಟಡವೂ ಒಂದು ಕಥೆಯನ್ನು ಹೇಳುತ್ತದೆ. ನಮ್ಮ ಪಯಣ ವಿಧಾನಸೌಧದಿಂದ ಆರಂಭವಾಗುತ್ತದೆ. ದ್ರವಿಡಿಯನ್ ಶೈಲಿಯ ಈ ಕಟ್ಟಡವು 1950ರ ದಶಕದಲ್ಲಿ ನಿರ್ಮಾಣಗೊಂಡಿತು. ಇಂದು ಬೆಂಗಳೂರು ಆಧುನಿಕತೆಯ ನಗರವಾಗಿದೆ. ಎಲೆಕ್ಟ್ರಾನಿಕ್ ಸಿಟಿ, ಮಾನ್ಯತಾ ಟೆಕ್ ಪಾರ್ಕ್ ಮುಂತಾದ ತಾಂತ್ರಿಕ ಉದ್ಯಾನವನಗಳು ಜಾಗತಿಕ ಕಂಪನಿಗಳನ್ನು ಮತ್ತು ಸ್ಟಾರ್ಟ್ಅಪ್ಗಳಿಗೆ ಆಶ್ರಯವಾಗಿದೆ. ನಮ್ಮ ಮೆಟ್ರೋ ಬೆಂಗಳೂರಿನ ನಗರ ಸಂಚಾರಕ್ಕೆ ಹೊಸ ಗತಿಯೊಂದಿಗೆ ಬದಲಾವಣೆ ತಂದಿದೆ. ಪ್ರತಿದಿನ ಲಕ್ಷಾಂತರ ಜನರ ಪ್ರಯಾಣವನ್ನು ಸುಲಭಗೊಳಿಸುವ ಈ ಯೋಜನೆ ನಗರವನ್ನು ಹೊಸತಾಗಿ ಸಂಪರ್ಕಿಸುತ್ತಿದೆ. UB city ಮಾಲ್ನ ಐಷಾರಾಮಿ ಅನುಭವದಿಂದ ಬ್ರಿಗೇಡ್ ರೋಡ್ನ ನಿತ್ಯದ ಚಟುವಟಿಕೆಗಳವರೆಗೂ ನಗರವು ವಾಣಿಜ್ಯ ಮತ್ತು ಮನೋರಂಜನೆಯ ತಾಣವಾಗಿದೆ. ಬೆಂಗಳೂರಿನಲ್ಲಿ ಪ್ರತಿಯೊಂದು ಕಟ್ಟಡವು ಪರಂಪರೆ ಮತ್ತು ಪ್ರಗತಿಯ ಮಿಶ್ರಣವನ್ನು ಪ್ರತಿಬಿಂಬಿಸುತ್ತಿದೆ.